ಫುಲ್ ಟ್ರಾಫಿಕ್ ಜಾಮ್ ಆಗ್ಯದ್ರಿ, ಫುಲ್ ಕಬ್ಬಿನ ಗಾಡಿ ಏರಲಾಗ್ಯಾವ್ರಿ ಇಲ್ಲಿ. ಹಾಯ್ ಗೆಳೆಯರಿ, ಇವತ್ತಾದ ಶುಕ್ರವಾರ. ಶುಕ್ರವಾರ ದಿನ ಹಿನೇ ಗೆದ್ದಿನ್ರಿ. ಹಿನೇ ಗೆದ್ದು ನೋಡ್ಲಿ ನಮ್ಮ ಮನಿ ಅದ್ರಿ ನೋಡ್ರಿ. ನಮ್ಮ ಮನಿ ಪೂರ ಇಟ್ಟಿಂಗ್ ಅದ್ರಿ. ಇಲ್ಲಿ ಮುಂದ್ ಸಪುರ ಅದ್ರಿ. ಇದು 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 ನನ್ನ ರೂಮ್ ಅದ್ರಿ. ಇಲ್ಲಿ ಒಳಗ್ರಿ ಇದು ನನ್ನ ರೂಮ್ ಅದ್ರಿ. ನಮ್ಮ ಹಾಲ್ ಅದ್ರಿ ಇದು. ನಮ್ಮವ್ ಏನ್ ಮಾಡ್ಲತ್ತಾರ ನೋಡಂ ಬರ್ರಿ. ಈಗ ರೀ ಇಲ್ಲಿ ನಮ್ಮವ್ವ ರೀ, ನಮ್ಮವನ್ ಇಬ್ರು ಮಕ್ಕಳಾರ್ರಿ. ಆಕಿ ಸಣ್ಣಕ್ರಿ, ಮೂರ್ ಮಂದಿ ರೀ, ಮೂರ್ ಮಂದಿ ಹೆಣ್ಮಕ್ಳಾರ್ರಿ.
ಇಬ್ರಲ್ಲ, ಮೂರ್ ಮಂದಿ ಇದ್ದೇವೆ.
ಅದ್ರೊಳಗ ದೊಡ್ಡ ಕಲ್ಲಿ ಮೈ ತೊಳಿತಿರ್ರಿ ಚಿನ್ನಿಗೆ. ಈ ಸಣ್ಣಕ್ಕಿದ್ರಲ್ಲಿ ಇದು ಒಣಗಿ ಮಾಡ್ಲತ್ತಾರಿ, ಬಟಾಟಿ ತಿಕ್ಲತ್ತಾರ್ರಿ.
ನೀ ಏನ್ ಮಾಡ್ತೀವಿ?
ಇಕ್ಕಿದ್ರಕಿ ಚಾ ಚಾ ಕುಡ್ದು ಮಸ್ತ್ ಆಗೈತ್ರಿ, ರೆಡಿ ಆಗ್ಯಾರಿ. ಈಗ ನಾನು ಈಗ ರೆಡಿ ಆಗ್ತೀನಿ, ಮಸ್ತ್ ಮೈ ತಕೋತೀನಿ. ಮೈ ತಕೊಂಡ್ ಕಿಸಿನಿ ನಾನು ಡ್ಯೂಟಿ ಮ್ಯಾಗ ಚಾಲು ಆಗ್ತೀನಿ.
ಏನು
ಪೈಲ ಚಿನ್ನಿಗೆ ಅರಿವಿ ಹಾಕವು ಆಯ್ತು. ಇವಾಗ ಚಂತರ ಕರಿ ಕುಂಡಿ ಬರ್ತದ್ರ ಒಳಗ.
ಆಂಟಿ ಆಕಿ ಕರಿಕೊಂಡಿದೆ
ಅಲ್ಲ ಬದ್ಲಿ ಆ ಕಡೆ ಬರ್ತಾವ.
ಆಕಿ ಹುಟ್ಟದ ಬಳಕೆ ನಿಂದ ತಮ್ಮ ಮೂವತ್ ಸಾವಿರ ಮೊಬೈಲ್ ತಗೊಂಡಿ.
ಹಾ
ಆಕಿ ಹುಟ್ಟದ ಬಳಕೆ ಅರವತ್ ಸಾವಿರ ಮೊಬೈಲ್ ತಗೊಂಡಿ.
ಹಾ ಎಲ್ಲಿ ಹಾಕಿ ಹುಟ್ಟು ಬೇಕಿತ್ತು.
ಆಕಿ ಕೊಟ್ಲ ರೊಕ್ಕ? ಆಕಿ ಹುಟ್ಟದ ಬಳಕೆ ಹದಿನೈದು ಸಾವಿರ ಒಂದ್ ಬತ್ತು. ಆಕಿ ಹುಟ್ಟದ ಬಳಕೆ ಇಪ್ಪತ್ ಸಾವಿರ ಬತ್ತು.
ಹ್ಞೂ ಲೋ ಹ್ಞೂ. ಇನ್ನೇ ಮೈ ತಕೊಂಡ್ ರೆಡಿ ಆಗೇನ್ರಿ. ಈಗ ಮೈ ತಕೊಂಡಿನಿ. ಈಗ ನಮ್ ಚಿನ್ನಿಗ್ ತೊಂದ್ ಕಿಸನ್ ಜರ ತಿಲ್ಲಕ್ ತೊಂದ್ ಬರ್ತಾರೆ ಆಕಿಗೆ. ಆ ನಡಿ ನಡಿ ಅಲ್ಲತ್ರ. ನಾನು ನಮ್ ಚಿನ್ನಿ ಇಬ್ರು ಕೂಡಿ ಚಿನ್ನಿ ನಾವ್ ಅಂಗಡಿ ಬಂದಿವ್ರಿ. ಏಯ್ ಇಲ್ಲಿ ನೋಡಿ ಈಗ ತಿಲ್ಲಕ್ ತೊಂದಿವ್ರಿ ಚಿನ್ನಿಗೆ, ಕ್ರೀಮ್ ರೋಲ್ ತೊಂದಿವ್ರಿ. ಈಗ ಈಗ ತೊಗೊಂಡ್ ಮನಿಗೆ ಹೊಂಟಿವಿ. ಕುರ್ ತಗೋತಿಲ್ಲಕ ದಗದ್ ದಗದಕ್ ಹೋಗ್ಲಕ್ ತಯಾರತ್ತೀನ್ರಿ. ಈಗ ಈಗ ಎಲ್ಲ ದಗದಕ್ ರೆಡಿ ಆಗೇನ್ರಿ. ಈ ಕಡೆ ಹಾಕೋದ್ರಿ, ಹಾಕೊಂಡ್ ಮನಿಗೆ ದಗದಕ್ ಹೋಗ್ಬೇಕ್ರಿ. ಈಗ ರೆಡಿ ಆಗೇನ್ರಿ. ಈಗ ಡ್ಯೂಟಿ ಮ್ಯಾಗ ಡ್ಯೂಟಿ ಮ್ಯಾಗ ಹೊಂಟೀನ್ರಿ. ಈಗ ಅಲ್ಲಿ ಹೋಗಿ ಸರ್ ವಿಡಿಯೋ ತೋರಿಸ್ತೇನೆ. ಟೆನ್ಷನ್ ಆಗ್ರಿ. ಮುಟ್ಟಿ ಮುಟ್ಟಿರಿ ಕುರೋಲಿ ಊರ್ನಾಗ. ಹ್ಮ್ ಚಾ ಕುಡ್ದ ಕಿಸಿನ್ ಡ್ಯೂಟಿ ಚಾಲು ಮಾಡ್ಬೇಕ್ರಿ. ನಾನು ನಮ್ಮ ಬಾಸ್ ಆಂಜನೇಯ ಆಂಜನೇಯನ ಗುಡಿಗೆ ಬಂದೇನ್ರಿ ಇವತ್ತ. ಕೆಲ್ಸ ಮುಗ್ಸಂದ್ ಎಲ್ಲ ಕೆಲಸ ಆಗ್ಯದ್ರಿ. ಈಗ ಎಲ್ಲ ಎಲ್ಲ ಬಿದ್ದ ಆಗ್ಯದ್ರಿ. ಈಗ ಈಗ ಮನಿಗ್ ಹೋಗಂಬರ್ರಿ. ಕಬ್ಬಿನ ಟ್ರ್ಯಾಕ್ಟರ್ದಿಂದ ನೋಡ್ರಿ, ಕಬ್ಬಿನದಿಂದ ಪೂರಾ ಟ್ರಾಫಿಕ್ ಜಾಮ್ ಆಗಿ ನಿಂತ. ಟ್ರ್ಯಾಕ್ಟರ್ ಅಲ್ಲಿ ಏರಲಾಗ್ಯಾವ್ರಿ. ಮಾಗ ಲಾಲ್ ಗಾಡಿ ಅಂತ ಟ್ರ್ಯಾಕ್ಟರ್ ಸುಟ್ಲೆ ಟ್ರ್ಯಾಕ್ಟರ್ ಸುಟ್ಲದ ಚಿನ್ಮನ. ಫುಲ್ ಟ್ರಾಫಿಕ್ ಜಾಮ್ ಆಗ್ಯದ್ರಿ ಫುಲ್. ಕಬ್ಬಿನ ಗಾಡಿ ಏರಲಾಗ್ಯಾವ್ರಿ ಇಲ್ಲಿ. ಮಳಿ ಬಂದ ಕಾಲಾಗ್ರಿ.
ವಿಡಿಯೋದಾಗ ಏನೇನು ಬೇಕು, ಏನೇನು ತಪ್ಪಾಗ್ಯದ, ಏನೇನಿಲ್ಲ, ವಿಡಿಯೋ ಹ್ಯಾಂಗೆ ಇರಬೇಕು, ವಿಡಿಯೋದಾಗ ಏನರ ತಪ್ಪಾಗಿತ್ತಂದ್ರೆ ಇಲ್ಲಿಕ ವಿಡಿಯೋ ಕಂಟೆಂಟ್ ಹ್ಯಾಂಗೆ ಥರ ತಯಾರಾಗಬೇಕು, ಜರ ತಪ್ಪಾಗಿತ್ತು ಏನ್ರಿ ಐಡಿಯಾ ಇತ್ತಂದ್ರೆ ಕಮೆಂಟ್ ಮಾಡಿರಿ. ಆ ಥರ ನಾನು ವಿಡಿಯೋ ಮಾಡೋಕೆ ಪ್ರಯತ್ನ ಮಾಡ್ತೇನೆ ರೀ. ವಿಡಿಯೋ ಇನ್ನು ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಈ ವಿಡಿಯೋ ಜರ ಇಷ್ಟ ಆಗಿತ್ತಂದ್ರೆ ನನಗೆ ಲೈಕ, ಕಮೆಂಟ, ಸಬ್ಸ್ಕ್ರೈಬ, ಶೇರ್ ಮಾಡಿರಿ. ಧನ್ಯವಾದಗಳು.